ರಾಜ್ಯದ ಜನರನ್ನೇ ಬೆಚ್ಚಿ ಬೀಳಿಸಿದ್ದ ಬೆಳ್ತಂಗಡಿಯ ಬಾಲಕನ ಅಪಹರಣ ಪ್ರಕರಣ ಸುಖಾಂತ್ಯವಾಗಿದೆ. ಬಾಲಕ ಸುರಕ್ಷಿತವಾಗಿ ವಾಪಸ್ ಬರಲಿ ಅನ್ನೋ ಜನರ ಪ್ರಾರ್ಥನೆ ಫಲಿಸಿದೆ. ಕಿಡ್ನ್ಯಾಪ್ ಪ್ರಕರಣವನ್ನ ಭೇದಿಸುವಲ್ಲಿ ಖಾಕಿ ಪಡೆ ಯಶಸ್ವಿಯಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಉಜಿರೆಯಿಂದ ಎಂಟು ವರ್ಷದ ಬಾಲಕನನ್ನ ಅಪಹರಣ ಮಾಡಿದ ಪ್ರಕರಣ ರಾಜ್ಯದ ಜನರನ್ನೇ ಬೆಚ್ಚಿ ಬೀಳಿಸಿತ್ತು. ಅಜ್ಜನೊಂದಿಗೆ ಮನೆಯಿಂದ ಹೊರಗಿದ್ದ ವೇಳೆ ಮೊದಲೇ ಪ್ಲಾನ್ ಮಾಡಿದಂತೆ ಅಪಹರಣಕಾರರು ಬಾಲಕ ಅನುಭವ್ನನ್ನ ಅಜ್ಜ ಶಿವನ್ ಅವರ ಎದುರೇ ಕಿಡ್ನಾಪ್ ಮಾಡಿದ್ರು. ಪ್ರಕರಣದ ಬೆನ್ನು ಹತ್ತಿದ್ದ ಪೊಲೀಸರು ಕೇವಲ ಮೂವತ್ತಾರು ಗಂಟೆಯಲ್ಲಿ ಆರೋಪಿಗಳ ಹೆಡೆಮುರಿ ಕಟ್ಟಿದ್ದಾರೆ. ಹೌದು, ಇಂದು ಬೆಳಗ್ಗೆ ಐದು ಗಂಟೆ ವೇಳೆಗೆ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕೋರ್ನ ಹೊಸಹಳ್ಳಿಯಲ್ಲಿ ಬಾಲಕನನ್ನ ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ನಿನ್ನೆ ಕೋರ್ನ ಹೊಸಹಳ್ಳಿ ಗ್ರಾಮದ ಮಹೇಶ್ ನಿವಾಸಕ್ಕೆ ಏಳು ಗಂಟೆ ವೇಳೆಗೆ ನಾಲ್ಕು ಮಂದಿ ಅಪಹರಣಕಾರರು ಬಾಲಕನೊಂದಿಗೆ ಆಗಮಿಸಿದ್ರು. ನಾವು ಟ್ರಿಪ್ ಬಂದಿದ್ದೀವಿ, ನಿಮ್ಮ ಮನೆಗೆ ಬರ್ತೀವಿ ಅಂತ ಮಹೇಶ್ ಅವರಿಗೆ ಮೊದಲೇ ಕಾಲ್ ಮಾಡಿ ಹೇಳಿದ್ರಂತೆ ಕಿಡ್ನಾಪರ್ಸ್. ಅದರಂತೆ ಬಾಲಕನೊಂದಿಗೆ ಮನೆಗೆ ಬಂದ ಅಪಹರಣಕಾರರು ಮಹೇಶ್ ಮನೆಯಲ್ಲೇ ಊಟ ಮುಗಿಸಿದ್ರು. ಅಲ್ಲದೆ ಅಲ್ಲಿಯೇ ತಂಗಿದ್ರು. ಇನ್ನು ಅಪಹರಣಕಾರರ ಮೊಬೈಲ್ ನೆಟ್ವರ್ಕ್ ಆಧರಿಸಿ ಬೆಳಗ್ಗೆ ನಾಲ್ಕು ನಲವತ್ತೈದಕ್ಕೆ ಪೊಲೀಸರು ದಾಳಿ ನಡೆಸಿ ಕಿಡ್ನಾಪರ್ಸ್ ಅನ್ನ ಬಂಧಿಸಿದ್ದಾರೆ.
ನಾವು ಬೆಂಗಳೂರಲ್ಲಿದ್ವಿ. ನಾವು ಬಾಡಿಗೆ ಮನೆ ಮಾಡಿಕೊಂಡು ಅವ್ರ ಗ್ಯಾರೇಜ್ ಇತ್ತು. ಒಬ್ರದ್ರ ಅವ್ರದ್ರಲ್ಲಿ ಒಬ್ಬರು ಕಮಲ್ ಅಂತ ಗ್ಯಾರೇಜ್ ಇತ್ತು. ಅವ್ರು ಅಲ್ಲಿಂದ ಫ್ರೆಂಡ್ಸ್ ಆಗಿದ್ದಿದ್ದು. ನಾವು ಬಂದು ಈ ಕಡೆ ಎರಡು ವರ್ಷ ಆಯಿತು. ನಿನ್ನೆ ಫೋನ್ ಮಾಡಿ ಇಲ್ಲಿಗೆ ಬರ್ತೀವಿ ನಾವು, ಇಲ್ಲೇ ಎಲ್ಲೋ ಟ್ರಿಪ್ ಬಂದಿದ್ರೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಬ ಆ ಪಾಪು ಎಲ್ಲ ಅವ್ರ ಜೊತೆ ಎಲ್ಲ ಚೆನ್ನಾಗೇ ಇತ್ತು. ಯಾರು ಈ ಪಾಪು ಅಂತ ಕೇಳಿದಕ್ಕೆ ನಮ್ಮ ಅಕ್ಕನ ಮಗ ಅಂತ ಹೇಳಿದ್ರು ಅವರು. ನಮ್ಗೆ ನಮ್ಮ ಯಜಮಾನ್ರಿಗೆ ಏನು ಗೊತ್ತಿಲ್ಲ. ಅವ್ರು ನಿನ್ನೆ ಸಾಯಂಕಾಲ ಫೋನ್ ಮಾಡಿದ್ದಷ್ಟೇ. ನಾವೆಲ್ಲೋ ಟ್ರಿಪ್ ಬಂದಿದ್ದೀರಿ, ಊಟ ಮಾಡು ಅಂತ ಹೇಳಿದಕ್ಕೆ ಮಾತ್ರ ಊಟ ಮಾಡಿಸಿದ್ದಷ್ಟೇ. ಅವ್ರಿಗೇನು ಗೊತ್ತಿಲ್ಲ ನಮ್ಮ ಯಜಮಾನ್ರಿಗೆ.
ಇನ್ನು ಅದೇ ಗ್ರಾಮದವರಾದ ಟೈಲರ್ ಕೆಲಸ ಮಾಡ್ತಾ ಇದ್ದ ಮಂಜುನಾಥ್ ಎಂಬವರ ಫೋನ್ ಅನ್ನ ಅಪಹರಣಕಾರರು ಬಳಕೆ ಮಾಡಿದ್ರು. ಮಂಜುನಾಥ್ ಫೋನ್ ಪೇಗೆ ಕಿಡ್ನಾಪರ್ಸ್ ಹಣ ವರ್ಗಾವಣೆ ಮಾಡಿಸಿಕೊಂಡಿದ್ರು. ಈ ಎಲ್ಲ ಮಾಹಿತಿಗಳನ್ನು ಆಧರಿಸಿ ದಾಳಿ ಮಾಡಿದ ಪೊಲೀಸರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಮಹೇಶ್ ಅನ್ನೋರು ಬೆಂಗಳೂರಲ್ಲಿದ್ದರು. ಆ ಬೆಂಗಳೂರಲ್ಲಿ ಯಾರ ಪರಿಚಯ ಅನ್ನೋ ಗೊತ್ತಿಲ್ಲ ನಮಗೆ. ಅವರು ವರ್ಷ ಆಯ್ತು ಇಲ್ಲಿ ಬಂದು, ಇಲ್ಲಿ ಮನೆ ಅವರಪ್ಪ ಇಲ್ಲಿ ಮನೆ ಕಟ್ಕೊಂಡು ಇಲ್ಲಿ ಬಂದಿದ್ರು. ಅವರು ಯಾರು ಅಂತ ನಮಗೂ ಗೊತ್ತಿಲ್ಲ. ಮಹೇಶ್ ಅವರು ಏನು ಇದು ಮಾಡ್ತಾ ಇದ್ರು ಏನೋ, ಇಲ್ಲಿ ಪೇಂಟ್ ಕೆಲಸ ಅದು ಇದು ಮಾಡ್ಕೊಂಡಿದ್ರು. ಬಟ್ ಮೊನ್ನೆ ನಿನ್ನೆ ಬಂದ್ರು ಅವರು.
ನಿನ್ನೆ ಸಂಜೆ.
ನಿನ್ನೆ ಸಂಜೆ ಬಂದ್ರು ಅವರು. ನಿನ್ನೆ ಸಂಜೆ ಬಂದು ಅವ್ರ ಮನೆಯಲ್ಲಿ ಊಟ ಗೀಟ ಮಾಡಿ ಎಲ್ಲ ಇದ್ರು. ಬಟ್ ಮಂಜುನಾಥ್ ಅನ್ನೋರು ಈ ಕೇಸ್ಗೆ ಯಾವುದೂ ಸಂಬಂಧ ಇಲ್ಲ. ಮಂಜುನಾಥ್ ಅನ್ನೋರ್ದ ಹತ್ರ ಈ ಮಹೇಶ್ ಅನ್ನೋರು ಫೋನ್ ತಗೊಂಡಿದ್ದಾರೆ. ಫೋನ್ ತಗೊಂಡು ಏನು ಮಾಡಿದಾರೋ ಏನೋ ನಮ್ಗೆ ಗೊತ್ತಿಲ್ಲ. ಬಟ್ ಈಗ ಮಂಜುನಾಥ್ ಅನ್ನೋದು ಹೈಲೈಟ್ ಮಾಡ್ತಾ ಇದ್ದಾರೆ, ಕ್ರಿಮಿನಲ್ಸ್ ಅನ್ನೋರ್ದ ಇದು ಮಾಡ್ತಾ ಇಲ್ಲ.
ಇನ್ನು ಕಿಡ್ನಾಪರ್ಸ್ಗೆ ಸಹಕಾರ ನೀಡಿದ ಆರೋಪದ ಅಡಿ ಮಹೇಶ್ ಹಾಗೂ ಮಂಜುನಾಥ್ ಅವರನ್ನ ಮಾಸ್ತಿ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ಮಂಡ್ಯದ ಗಂಗಾಧರ್, ಬೆಂಗಳೂರಿನ ಕೋಮಲ್ ಸೇರಿದಂತೆ ಒಟ್ಟು ಏಳು ಮಂದಿ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಒಟ್ಟಿನಲ್ಲಿ ಬಾಲಕ ಸೇಫ್ ಆಗಿ ಮರಳಿರೋದು ಎಲ್ಲರೂ ನಿಟ್ಟುಸಿರು ಬಿಡುವಂತೆ ಮಾಡಿದೆ. Marutesh Kumar, Express T V, Malur.